ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಶ್ರೀಮನ್ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿ ಇದರಲ್ಲಿ ನೀತಿ ಕ್ರಿಯಾಚರ್ಯ ಸ್ಥಳ ಅದರೊಳಗೆ ಒಂದನೇ ಪದ್ಯದೊಳಗೆ ಭಾಳ ಸುಂದರವಾದಂಥ ಒಂದು ಮಾತು ಹೇಳ್ತಾರೆ. ತನು ವಿಧನುಳಿದನ್ ಇಂದ್ರಜಾಲಗಳುಂಟೆ ಅಂತ ಹೇಳ್ತಾರೆ. ತನು ವಿಧನ್ ನುಳಿದಿಂದ್ರಜಾಲಗಳುಂಟೆ ಅಂಥೇಳಿ ಭಾಳ ಚಂದವಾಗಿ ಪ್ರಶ್ನೆಯನ್ನು ಮಾಡ್ತಾರೆ. ಇಂದ್ರಜಾಲ ಇಂದ್ರಜಾಲ ಅಂತ ಹೇಳ್ಕಾರ ಭಾಳ ಕಡೆ ನಾವು ಕೇಳಿದ್ದೀವಿ. ಆ ಇಂದ್ರಜಾಲವನ್ನು ಪ್ರತ್ಯಕ್ಷವಾಗಿ ಇನ್ನೂ ಮಟ್ಟ ನಾವು ಯಾರೂ ನೋಡಿಲ್ಲ. ಅದು ಭಾಳ ಕ್ಲಿಷ್ಟವಾಗಿರ್ತೈತಿ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ನಿಂದು ಏನು ಶರೀರ ಐತಲ್ಲ, ಈ ಶರೀರಕ್ಕಿಂತಲೂ ವಿಚಿತ್ರ ಚಿತ್ರವಾದಂತಹ ಆಶ್ಚರ್ಯಕರವಾದಂತಹ ಇಂದ್ರಜಾಲ ಮಹೇಂದ್ರಜಾಲ ಮತ್ಯಾವರೇ ಅದಾವೇನಪ್ಪ ಅಂತ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ ಅವರು. ಎಷ್ಟೊಂದು ವಿಚಿತ್ರತೆ ಈ ಶರೀರದಲ್ಲಿ ಕೂಡೈತಿ ಅಂಥೇಳಿ ನಾವು ತಿಳ್ಕೊಳ್ಬಹುದು. ಈ ಶರೀರದ ಪ್ರತಿಯೊಂದು ಅಂಗಾಂಗಗಳು ಸಹಿತ ಉಗುರು ಕೂದಲು ಮೊದಲು ಮಾಡಿಕೊಂಡು ಪ್ರತಿಯೊಂದು ಅಂಗಾಂಗಗಳನ್ನು ಸಹಿತ ಅಷ್ಟ ಆಶ್ಚರ್ಯಕರವಾಗಿನ ತುಂಬಿಬಿಟ್ಟಿದಾವೆ ನೋಡ್ರಿ. ಕೇವಲ ಶರೀರದ ಅಂಗಾಂಗಗಳು ಅಷ್ಟ ಅಲ್ಲದ ಒಳಗಿದ್ದಂಥ ಮನಸ್ಸು ಎಷ್ಟು ಪರಿಯಾಗೈತೆ ಅಂತ ಹೇಳ್ಕಾರ ಪತ್ತೆ ಹಚ್ಚಕ್ಕೆ ಸಾಧ್ಯ ಇಲ್ಲ. ಕಾಮನ ಹೂವಿನ ಬಾಣಕ್ಕಿಂತಲೂ ಪ್ರಖರವಾದಂಥ ನೋಟ ಹೆಂಗೆ ತುಂಬೈತೆ ಅಂತ ಆ ಒಂದು ಶರೀರದಲ್ಲಿ ವಿನಮ್ರನಾಗಿ ನಡೆಯುವಂತಹ ಭಾವ ಹೆಂಗೆ ತುಂಬೈತಿ ಈ ಶರೀರದೊಳಗಂತ, ಇನ್ನೊಬ್ಬರಿಗೆ ಆದರ ಆತಿಥ್ಯವನ್ನು ಮಾಡುವಂತಹ ಭಾವ ಪ್ರೀತಿ ಹೆಂಗಿದ್ರೊಳಗೆ ತುಂಬೈತಿ ಅಂತ. ಎಷ್ಟು ಒಳ್ಳೆಯ ಗುಣಗಳು ತುಂಬಿದಾವೆ ಅಷ್ಟು ಕೆಟ್ಟ ಗುಣಗಳು ಇದರೊಳಗೆ ತುಂಬಿದಾವೆ. ಎಷ್ಟೊಂದು ವಿಚಿತ್ರವಾದಂಥ ಒಂದು ಪರಮಾತ್ಮನ ರಚನೆ ಈ ಶರೀರ. ಇದಕ್ಕಿಂತ ದೊಡ್ಡ ಇಂದ್ರಜಾಲ ಮತ್ತೊಂದಿಲ್ಲ ಅಂತ ಹೇಳ್ತಾರೆ.
ಕಣ್ಣು ತನ್ನ ಕಾರ್ಯವನ್ನು ತಾ ಮಾಡಕತ್ತೈತಿ, ಕಿವಿ ತನ್ನ ಕಾರ್ಯವನ್ನು ತಾ ಮಾಡಕತ್ತೈತಿ, ನಾಲಿಗೆ ತನ್ನ ಕಾರ್ಯವನ್ನು ತಾ ಮಾಡಕತ್ತೈತಿ, ಚರ್ಮ ತನ್ನ ಕಾರ್ಯವನ್ನು ತಾ ಮಾಡಕತ್ತೈತಿ, ರಕ್ತ ತನ್ನ ಕಾರ್ಯವನ್ನು ತಾ ಮಾಡಕತ್ತೈತಿ, ಹೃದಯ, ಶ್ವಾಸಕೋಶ, ಪಿತ್ತಕೋಶ, ಜಠರ, ಕರುಳುಗಳು, ಅದೆಂತಹ ಇಂದ್ರಜಾಲ ಅಂತ. ಅದು ಯಾವ ಒಂದು ವಿಶೇಷವಾದಂತಹ ಸಮಯದೊಳಗೆ ಆ ಪರಮಾತ್ಮ ಇದನ್ನು ಸೃಷ್ಟಿ ಮಾಡಿದ್ದಾನಂತ ಹೇಳ್ಕಾರ ಒಮ್ಮೊಮ್ಮೆ ಮನಸ್ಸಿಗೆ ಆಶ್ಚರ್ಯ ಅನ್ನಿಸ್ತೈತೆ ನೋಡ್ರಿ. ಅದಕ್ಕೆ ಇಷ್ಟೊಂದು ವಿವಿಧತೆಗಳಿಂದ ಕೂಡಿರುವಂಥ ನಮ್ಮ ನಮ್ಮ ಶರೀರಗಳನ್ನು ನಾವು ಮೋಹಿಸಬಾರ್ದು, ಆದ್ರೆ ಅದನ್ನು ರಕ್ಷಣೆ ಮಾತ್ರ ಮಾಡಬೇಕು. ಅದರ ಮೇಲೆ ಭಾಳ ಮೋಹ ಇರಬಾರ್ದು, ಅದರ ರಕ್ಷಣೆ ಮಾತ್ರ ಮಾಡಲಿಕ್ಕೆ ಬೇಕು. ಯಾಕಪ್ಪ ಅಂದ್ರೆ ಆ ಶರೀರದ ಸಹಾಯದಿಂದನ ಆ ಒಂದು ಅಗೋಚರವಾದಂಥ ಪರಮಾತ್ಮನನ್ನು ಹುಡುಕ್ಲಿಕ್ಕೆ ಸಾಧ್ಯ ಐತಿ. ಶರೀರ ಇಲ್ಲಂದರೆ ಏನೂ ಇಲ್ಲ. ಅದಕ್ಕೆ ಪರಮಾತ್ಮ ನಮ್ಮನ್ನು ನಾವು ತಿಳ್ಕೊಂಡು ಮುಕ್ತರಾಗಲಿಕ್ಕೆ ಸರಳವಾದಂಥ ಈ ಶರೀರ ಸಾಧನೆಯನ್ನು ಕೊಟ್ಟಿದ್ದಾನೆ ನಮಗೆ. ಅದಕ್ಕೆ ಏನೂ ಇಲ್ಲ ಅಂಥೇಳಿ ಅದನ್ನು ತಿರಸ್ಕಾರ ಮಾಡೋದು ಬೇಡ, ಎಲ್ಲ ಅದ ಅಂತ ಹೇಳ್ಕಾರ ಅದನ್ನು ಮೋಹಿಸುವುದು ಬೇಡ. ನಮ್ಮ ಒಂದು ಸಾಧನೆಗಾಗಿ ವಿಶೇಷವಾದಂಥ ಮಾರ್ಗ ಈ ಶರೀರ. ಅದಕ್ಕೆ ಪ್ರತಿಯೊಬ್ಬರೂ ಸಹಿತ ತಮ್ಮ ತಮ್ಮ ಶರೀರವನ್ನು ಜೋಪಾನವಾಗಿ ಕಾಪಾಡಿಕೊಳ್ಳಬೇಕು. ಅದನ್ನು ಪರಮಾತ್ಮನನ್ನು ಹುಡುಕಾಕ ಉಪಯೋಗ ಮಾಡ್ಕೋಬೇಕು. ಬೇರೆ ವಿಷಯಗಳ ತೃಪ್ತಿಗಾಗಿ ಅಲ್ಲ, ಕಾಮ ಕ್ರೋಧಾದಿ ವಿಷಯಗಳನ್ನು ಹೊಂದಲಿಕ್ಕೆ ಶರೀರ ಅಷ್ಟೇ ಅಲ್ಲ, ಪರಮಾತ್ಮನನ್ನು ಹುಡುಕ್ಲಿಕ್ಕೂ ಸಹಿತ ಇದು ಬಹಳ ಯೋಗ್ಯ ಐತಿ. ಮೊನ್ನೆ ಬೀದರ್ದ ಶಿವಕುಮಾರ್ ಅಪ್ಪಾಜಿಯವರು ಒಂದು ಮಾತು ಹೇಳಕತ್ತಿದ್ರು. ಏನಂದ್ರೆ, ಕರೆಂಟು ಡಿಸ್ಕನೆಕ್ಟ್ ಆದ್ರೆ ನಡೀತೈತಂತ, ಕರೆಂಟು ಮಿಸ್ಕನೆಕ್ಟ್ ಆಗಬಾರ್ದಂತ ನೋಡ್ರಿ. ಎಷ್ಟು ಚಂದ ಹೇಳಿದರು. ಡಿಸ್ಕನೆಕ್ಟ್ ಆತಪ್ಪ ಅಂದ್ರೆ ಭಾಳ ಆದ್ರೆ ಎಲ್ಲ ಲೈಟ್ ಆಗಲಿ, ನಮ್ಮ ವಿದ್ಯುತ್ ಉಪಕರಣಗಳಾಗಲಿ ಬಂದಾಗಬಹುದಷ್ಟೆ. ಆದ್ರೆ ಡಿಸ್ಕನೆಕ್ಟ್ ಆತಪ್ಪ ಅಂದ್ರೆ ಪ್ರತಿಯೊಂದು ವಸ್ತುಗಳು, ಮನೆ ನಮ್ಮನ್ನು ಸಹಿತವಾಗಿ ಸುಟ್ಟು ಹಾಕಿಬಿಡ್ತಾವೆ. ಅದಕ್ಕಾಗಿ ಎಲ್ಲವನ್ನೂ ತ್ಯಜಿಸಿ ತ್ಯಾಗಿಯಾಗು ನಡಿತೈತಿ.
ಸರಿಯಾದ ರೀತಿಯಿಂದ ಸಂಸಾರವನ್ನು ಸಾಗಿಸು ನಡೀತೈತಿ. ಇತ್ತ ಪೂರ್ಣ ತ್ಯಾಗಿನೂ ಆಗಲಿಲ್ಲ, ಇತ್ತ ಪ್ರಾಮಾಣಿಕವಾದಂಥ ಸಂಸಾರವನ್ನು ನಡೆಸಲಿಲ್ಲ. ಅಕ್ರಮ ರೀತಿಯಿಂದ ನಿನ್ನ ಸಂಸಾರವನ್ನು ನಡೆಸಿದೀಪ ಅಂದ್ರೆ ನಿನ್ನ ಸರ್ವನಾಶಕ್ಕೆ ಕಾರಣ ಆಗತೈತಿ. ಅದಕ್ಕೆ ಈ ಶರೀರವನ್ನು ಹೆಂಗೆ ಬಳಸ್ಕೊಳ್ಬೇಕು, ಶರೀರದೊಳಗೆ ಇದ್ದನ ಪರಮಾತ್ಮನನ್ನು ಹೆಂಗೆ ಕಾಣಬೇಕಂತ ಹೇಳ್ಕಾರ ಸದ್ಗುರುನಾಥ ವಿಶೇಷವಾಗಿ ಹೇಳ್ಕೋತ ಬಂದ. ಸದ್ಗುರು ಸಿದ್ಧಾರೂಢಪ್ಪ ಅವರು ಏನು ಮಾಡಿದ್ರಂದ್ರೆ ಈ ಶರೀರವನ್ನು ಪರಮಾತ್ಮನನ್ನು ಹುಡುಕಾಕ ಎಷ್ಟು ರೀತಿಯಿಂದ ಒಳ್ಳೆಯ ದಾರಿಯೊಳಗೆ ಉಪಯೋಗಿಸಿಕೊಂಡ್ರು ಅಂಥೇಳಿ ನಾವು ನೋಡಬಹುದು. ಬಯಲ ಅತಿಥಿ ಎನ್ನುವಂತಹ ಸಿದ್ಧಾರೂಢ ಮಹಾತ್ಮರ ಕಾದಂಬರಿ ರೂಪದ ಮಹಾ ಗ್ರಂಥವನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೀವಿ. ಈ ಒಂದು ಪವಿತ್ರವಾದಂತಹ ಗ್ರಂಥವನ್ನು ಶಾಂತಲಾ ಯೋಗೀಶ್ ಯಡ್ರಾವಿಯವರು ಬರೆದರು ಅಂತ ಹೇಳ್ಕಾರ ನಾನು ನಿಮಗೆ ಭಾಳ ಸರಿ ಹೇಳಿದ್ದೀನಿ. ಇವತ್ತು ಈ ಒಂದು ಪುಣ್ಯಮಯವಾದಂತಹ ಪುಸ್ತಕದ 15ನೇ ಭಾಗವನ್ನು ನಾವೆಲ್ಲರೂ ಸಹಿತ ನೋಡೋದು. ಸಿದ್ಧಾರೂಢ ಅಪ್ಪನವರು ಸದ್ಗುರುನಾಥನ ಕೃಪೆಯನ್ನು ಸಂಪಾದಿಸಿಕೊಂಡು ಸಿದ್ಧಾರೂಢ ಭಾರತಿ ಎನ್ನುವಂಥ ನಾಮಧೇಯವನ್ನು ತೊಟ್ಟು ಲೋಕ ಸಂಚಾರಿಯಾಗಿದ್ದಾರೆ ಅಂತ ಹೇಳ್ಕಾರ ಈಗ ನಾವು ನೋಡಕತ್ತೀವಿ. ದಿವ್ಯಾಂಬರಧಾರಿಯಾಗಿ ಅಂಬರದ ತುಂಬ ಹಾರಾಡುವ ಹಕ್ಕಿಯಾಗಿ ಸಿದ್ಧಾರೂಢರು ಚಿದಂಬರಮಕ್ಕೆ ಬಂದರು. ಅಲ್ಲಿಯ ರಹಸ್ಯ ಸ್ಥಾನಗಳನ್ನು ನೋಡಿ ಚಿದಂಬರ ರಹಸ್ಯವೇ ಬಯಲಾದ ಮೇಲೆ ಈ ರಹಸ್ಯ ಸ್ಥಾನದಲ್ಲಿ ಅಚ್ಚರಿ ಎನಿಸದೆ ಮುಂದೆ ನಡೆದರು. ಕುಂಭಕೋಣದಲ್ಲಿ ಕುಂಭಕೇಶ್ವರನ, ತಂಜಾವೂರಿನಲ್ಲಿ ತಂಜೇಶ್ವರನ ದರ್ಶನ ಮಾಡಿಕೊಂಡು ಶ್ರೀರಂಗಪಟ್ಟಣದ ದಾರಿ ತುಳಿದರು. ಮಾರ್ಗ ಮಧ್ಯದಲ್ಲಿ ಒಂದು ಬದಿಗೆ ಬೇವಿನ ಮರದ ನೆರಳಿನಲ್ಲಿ ಒಬ್ಬ ಕೃಷಿಕ ಬುತ್ತಿಯ ಗಂಟನ್ನು ಬಿಚ್ಚಿದ್ದ. ದೂರದಿಂದ ಕೃಶ ಶರೀರಿಯಾದರೂ ಭರಭರ ಗಾಳಿಯಂತೆಯೇ ಸಿದ್ಧರು ಬರುವುದನ್ನು ಕಂಡು ಚಕಿತನಾದ. ಬುತ್ತಿ ಬಿಚ್ಚಿ ಇಟ್ಟುಕೊಂಡು ಪುನಃ ನೋಡಿದ. ಆ ವ್ಯಕ್ತಿ ಅಲ್ಲಿಯೇ ಪ್ರತ್ಯಕ್ಷನಾದ. ಏನಯ್ಯ, ನೋಡಲು ಬರದಾಗಿನ ಹೆಣ ಕಂಡಂತೆ ಕಾಣುವೆ, ನಡಿಗೆ ಮಾತ್ರ ಗಾಳಿಯ ಓಟದಂತೆ ದಷ್ಟಪುಷ್ಟವಾಗಿದ್ದರೆ ಇನ್ನು ಹೇಗೆ ನಡೆಯುತ್ತಿದ್ದೀಯೋ ಎಂದು ಹೋಗುತ್ತಿರುವ ಸಿದ್ಧರನ್ನು ಮಾತನಾಡಿಸಿದ. ಅಯ್ಯ, ಅನ್ನದಿಂದ ರೂಪಾಯಿಯಲ್ಲಿ ನಾಲ್ಕನೆಯಷ್ಟು ಶಕ್ತಿ ಬಂದರೆ, ನಿತ್ಯ ಬ್ರಹ್ಮಾಕಾರ ವೃತ್ತಿಯಲ್ಲಿ ಮನಸ್ಸು ಸದೋದಿತವಾಗಿದ್ದರೆ 12ನೇ ಶಕ್ತಿ ಬರುತ್ತದೆ. ಹೊಟ್ಟೆ ಬಿರಿಯುವಷ್ಟು ಉಂಡರೆ ಗಾಳಿ ವೇಗ ಬರುವುದು ಒತ್ತಟ್ಟಿಗಿರಲಿ, ಒಂದೆರಡು ಹೆಜ್ಜೆಯನ್ನು ಮುಂದೆ ಕಿತ್ತಡಲು ಸಾಧ್ಯವಿಲ್ಲ. ಆವಾಗ ಏನವರು ಕುಂಭಕೋಣಂನಲ್ಲಿ ಸಿದ್ಧಾರೂಢರು ಹೋಗುವಂತಹ ಸಮಯದೊಳಗೆ ಒಬ್ಬ ಕೃಷಿಕ ಒಂದು 15 ರೊಟ್ಟಿ ತೊಗೊಂಬಂದಿದ್ರು, ಬುತ್ತಿ ಗಂಟ. ಅದನ್ನು ಬಿಚ್ಚಿ ಇನ್ನೇನು ಉಣಬೇಕು ಅನ್ಗುಡ್ದ ಎದುರಿಗೆ ಅತ್ಯಂತ ಬಡಕಲು ಶರೀರದ ಸಿದ್ಧಾರೂಢರು ಬರೋದು ಕಂಡಿತು. ಬರೀ ಒಂದು ಲಂಗೋಟಿ ಧಾರಣೆ ಮಾಡಿದಾರ. ದಿವ್ಯಾಂಬರಿ ಅಂತ ಕರೆದ್ರದಕ್ಕೆ ಸಿದ್ಧಾರೂಢರನ್ನು. ಆಕಾಶನ ಅಂಬರವಾಗಿತ್ತವರಿಗೆ, ಭೂಮಿನ ಹಾಸಿಗೆಯಾಗಿತ್ತು. ನೋಡ್ಗುಡ್ದ ಸಿದ್ಧಾರೂಢರು ಆ ಕೃಷಿಕನ ಹಂತೇಕನ ಬಂದುಬಿಟ್ರು. ಏನಪ್ಪ, ಕಾಣಕಗದಿ ಬಡಕಾಗಿ ಅಶಕ್ತದಿ, ಗಾಳಿಕ್ಕಿಂತ ವೇಗವಾಗಿ ಬಂದೆಲ್ಲೋ, ಇನ್ನು ಭಾಳ ದಷ್ಟಪುಷ್ಟ ಮೈಕಟ್ಟ ಇತ್ತಂದ್ರೆ ಇನ್ನೂ ಎಷ್ಟು ಜೋರು ನಡೀತಿದ್ಯೋ ಅಂತ ಕೇಳಿದವ. ಸಿದ್ಧಾರೂಢರು ಹೇಳಿದ್ರು, ನೋಡಪ್ಪ, ಇದು ಅನ್ನಮಯ ಶರೀರ, ಖರೆ ಅನ್ನ ಬೇಕು, ಆದ್ರೆ ನಾವು ಉಣ್ಣುವಂಥ ಅನ್ನದಿಂದ ಇದಕ್ಕೆ ನಾಲ್ಕನೇ ಶಕ್ತಿ ಬಂದ್ರೆ ನಮ್ಮ ಮನಸ್ಸನ್ನು ಅಧ್ಯಾತ್ಮದ ಕಡೆಗೆ ಹೊಳೆಸಿದ್ವಿಪ ಅಂದ್ರೆ, ಬ್ರಹ್ಮಾಕಾರ ವೃತ್ತಿ ಒಳಗೆ ನಮ್ಮ ಮನಸ್ಸು ಯಾವಾಗೂ ಇತ್ತಂದ್ರೆ ಅದರಿಂದ 12ನೇ ಶಕ್ತಿ ಬರ್ತೈತಿ ಅಂತ ಸಿದ್ಧಾರೂಢರು ಅವಂಗೆ ಹೇಳಿದರು. ಮತ್ತೊಂದು ಮಾತು ಹೇಳಿದರು, 10-12 ರೊಟ್ಟಿ ತಿಂದುಬಿಟ್ರೆ ಗಾಳಿ ಹಂಗೆ ಹೋಗೋದು ಅತ್ತಟ್ಟಿಗಿರಲಿ, ಸರದ ಮತ್ತೊಂದು ಕಡೆ ಕುಂಡ್ರಾಕ್ ಸಹಿತ ಆಗೋದಿಲ್ಲಪ್ಪ, ಅಷ್ಟು ವಜ್ಜ ಆಕತಿ ಮೈ ಅಂತ ಹೇಳಿದರು. ಆವಾಗ ಆ ಒಕ್ಕಲಿಗ ಏನು ಹೇಳ್ಬೇಕಂತ ಗೊತ್ತಾಗಲಿಲ್ಲ. ಏನು ಮಾಡಿದ ಅಂತಂದ್ರೆ ತನ್ನ ರೊಟ್ಟಿ ಗಂಟನ್ನು ಬಿಚ್ಚಿ ಸಿದ್ಧಾರೂಢರಿಗೆ 2 ರೊಟ್ಟಿ ಪಲ್ಯ ಕೊಟ್ಟ. ಬಹಳ ಉಣ್ಣೋದ್ರಿಂದನ ಬಲ ಬರ್ತೈತೆ ಅಂಥೇಳಿ ಏನವ ತಿಳ್ಕೊಂಡಿದ್ದ, ಅವಾಗ ಗೊತ್ತಾತು ಏನಂದ್ರೆ ಉಣ್ಣೋದ್ರಕ್ಕಿಂತನೂ ಆತ್ಮಜ್ಞಾನದಿಂದ ಶರೀರಕ್ಕೆ ಹೆಚ್ಚಿನ ಶಕ್ತಿ ಬರ್ತೈತೆ ಅಂಥೇಳಿ ಅವಾಗ ಗೊತ್ತಾತು. ಆ ರೈತ ವಿಚಾರ ಮಾಡಿದ ಏನಂದ್ರೆ, ಇವತ್ತಿನಿಂದ ನಾನು ಊಟದ ಪ್ರಮಾಣವನ್ನು ಕಡಿಮೆ ಮಾಡಬೇಕಪ್ಪ ಅಂಥೇಳಿಕಾರ ಮನಸ್ಸಿನೊಳಗೆ ಆ ರೈತ ಸಂಕಲ್ಪ ಮಾಡಿಬಿಟ್ಟ. ಸಿದ್ಧಾರೂಢರಿಗೆ ಗೊತ್ತಾತು, ತಾವು ಏನು ಹೇಳಬೇಕಾಗಿತ್ತು ಅದನ್ನು ನಾವು ತಿಳ್ಕೊಂಡಲ್ಲ ಅಂತ ಹೇಳಿಕಾರ ಸಂತೋಷಪಟ್ಟರು. ಮುಂದೆ ಆ ರೈತ ಅವನು ಸಂತೋಷಪಟ್ಟ. ಮುಂದೆ ಶ್ರೀರಂಗನ ಪವಿತ್ರ ಪಾದಗಳ ದರ್ಶನ ಅಪೇಕ್ಷೆಯಾಗಿ ಬಂದಂಥ ಕಾವೇರಿಯನ್ನು ಕಂಡು ಋಷಿ ಹೃದಯವಾದರೂ ಸಿದ್ಧರಲ್ಲಿ ಕವಿಭಾವ ಉಕ್ಕಿತು. ಸಂಧ್ಯಾಕಾಲದ ಶಾಂತಿ ಭೂಮಿ ವ್ಯೋಮಗಳಲ್ಲಿ ಹಬ್ಬಿದೆ. ಕುಂಕುಮಾರ್ಚನೆಯನ್ನು ಹೊಂದಿದವನಂತೆ ಸೂರ್ಯದೇವನ ಶ್ರೀಮುಖ ಅಗ್ನಿಕಮಲದಂತೆ ರಾಜಿಸುತ್ತಿದೆ ಅಂತ ಹೇಳಿಕಾರ ಅಲ್ಲಿ ಸಂಧ್ಯಾಕಾಲದ ವರ್ಣನೆಯನ್ನು ವಿಶೇಷವಾಗಿ ಗ್ರಂಥಲೇಖಕರು ಮಾಡಿದರು. ಶ್ರೀರಂಗನ ದರ್ಶನ ಪಡ್ಕೊಂಡು ರಾತ್ರಿಯಲ್ಲೇ ವಿಶ್ರಾಂತಿ ಪಡೆದು ಮುಂದೆ ಜಂಬುಕೇಶ್ವರಕ್ಕೆ ಬಂದರು. ಜಂಬುಕೇಶ್ವರದಿಂದ ಮಧುರೆಯ ಮೀನಾಕ್ಷಿಯ ದರ್ಶನವನ್ನು ಮಾಡಬೇಕು ಅಂಥೇಳಿ ಸಿದ್ಧಾರೂಢರು ಮೀನಾಕ್ಷಿ ದೇವಸ್ಥಾನದ ಕಡೆ ಹೊಂಟರು. ತಾಯಿ ಮೀನಾಕ್ಷಿಯ ಗುಡಿಯ ಗೋಪುರ ದೂರದಿಂದಲೇ ಕಂಡಿತು. ಮಾತೃಹೃದಯದ ದಿವ್ಯಶಕ್ತಿಯ ಬ್ರಹ್ಮಾಂಡದಗಲದ ಆ ಬಾಹುಗಳ ಕಂದನನಪ್ಪಿದಂತೆ ಭಾಸವಾಗಿ ಮೈ ಪುಳಕಿತವಾಯಿತು. ತಾಯಿಯ ಆಲಿಂಗನದ ಆ ಜೇನ ಸವಿಯನ್ನು ಸವಿಯಲೆಂಬಂತೆ ಸಿದ್ಧರು ಲುಟು ಲುಟು ನಡೆದರು. ಯಾರ ಯಾವ ಪರಿವೆ ಇಲ್ಲದೆ ಮತ್ತಗಜದಂತೆ ದೌಡಾಯಿಸಿ ಬರುವ ಸಿದ್ಧರನ್ನು ಗುಡಿಯ ಮಹಾದ್ವಾರದಲ್ಲಿಯೇ ಒಬ್ಬ ಬ್ರಾಹ್ಮಣ ತಡೆದನು ಅಂತ ಹೇಳ್ತಾರೆ. ಮಧುರೆ ಮೀನಾಕ್ಷಿಯ ದಿವ್ಯವಾದಂತಹ ದೇವಸ್ಥಾನ ಗೋಪುರವನ್ನು ಸಿದ್ಧಾರೂಢರು ಕಂಡು ತಾಯಿಯ ದರ್ಶನವನ್ನು ಪಡೆದು ಮುಕ್ತನಾಗಬೇಕನ್ನುವಂಥ ಆನಂದದಿಂದ ಬರೋ ಸಮಯದೊಳಗೆ ಅಲ್ಲಿ ಒಬ್ಬ ಬ್ರಾಹ್ಮಣ ಅವರನ್ನು ತಡೆದ. ಅವ ಹೇಳ್ತಾನೆ ಏನಂದ್ರೆ, ಚಾಂಡಾಲರಿಗೆ ಅಮ್ಮನ ದೇವಾಲಯದಲ್ಲಿ ಪ್ರವೇಶವಿಲ್ಲ ಅಂತ ಹೇಳಿದ. ಸರಿ ಆಚೆಗೆ ಹೋಗುವಂತಂದ. ಶತಶತಮಾನಗಳ ಅಧಿಕಾರದ ಅಟ್ಟಹಾಸ ಈ ವೇಷದಲ್ಲಿ ಅದು ವಿಶಾಲ ಭಾವನೆಯ ಪ್ರತೀಕವಾದಂಥ ವಿರಾಟ ಸ್ವರೂಪಿಣಿಯಾದಂಥ ಮಾತೆ ದೇವಿಯ ಸನ್ನಿಧಿಯಲ್ಲಿ ಅವಳಿಗೆ ಮಕ್ಕಳಲ್ಲಿ ಭೇದವೇ? ಶಿಸ್ತುಗಾರನಿದ್ದರೂ ಅಷ್ಟೇ, ಸಿಂಬಳ ಬುರುಕನಿದ್ದರೂ ಅಷ್ಟೇ ಅಲ್ಲವೇ ತಾಯಿಗೆ? ಆದರೆ ಅದನ್ನರಿಯದ ಅಜ್ಞಾನಿಗಳ ಅಹಂಕಾರಕ್ಕೆ ತಕ್ಕ ಮದ್ದುಣಿಸಬೇಕು ಎಂದುಕೊಂಡು ಸಿದ್ಧರು ಅದೇ ಮಧುರ ಆದರೂ ಸ್ಥಿರಕಂಠದಲ್ಲಿ ಹೇಳಿದರು ಅಂತ ಹೇಳ್ತಾರೆ.
ತಾಯಿಗೆ ಶಿಸ್ತುಬದ್ಧನಾದಂಥ ಮಗ ಇದ್ರೂ ಅಷ್ಟ ಪ್ರೀತಿ, ಸುಂಬಳ ಬರ್ಕ ಮಗ ಇದ್ರೂ ಅಷ್ಟ ಪ್ರೀತಿ. ಹಂಗೆ ಮಧುರೆಯ ಮೀನಾಕ್ಷಿ ಜಗತ್ತಿಗೆ ತಾಯಿ, ಆಕೆಗೆ ನಾವೆಲ್ಲರೂ ಮಕ್ಕಳಪ್ಪ, ಆಕೆ ಒಳಗೆ ಯಾವ ಭೇದ ಅಂತ ಹೇಳಿಕಾರ ಸಿದ್ಧಾರೂಢರು ಕೇಳ್ತಾರೆ, ಬ್ರಾಹ್ಮಣ ಮಹಾಶಯರೇ, ಚಾಂಡಾಲನೆಂದರೆ ಯಾರು ಅಂತ ಕೇಳಿದರು. ಆವಾಗ ಏ ತಲೆ ಹರಟನೆ, ಚಾಂಡಾಲನೆಂದರೆ ನೀನೇ, ಒಳಗೆ ಹೋಗಲು ಅನರ್ಹನಾದವನು, ನಡಿ ನಡಿ ಆಚೆಗೆ ಅಂತಂದ. ನೀನ ಚಾಂಡಾಲಂದ್ರ ಅಂತಂದ. ಸರಿ, ನನ್ನನ್ನೇನೋ ಆಚೆಗೆ ಕಳುಹಿಸಬಹುದು, ಆದರೆ ನಿನ್ನಲ್ಲಿ ಕ್ರೋಧ ಚಾಂಡಾಲ ಪ್ರವೇಶಿಸಿದನಲ್ಲ, ಏನು ಮಾಡೋದು ಅಂತ ಸಿದ್ಧಾರೂಢರು ಕೇಳಿದರು. ನೋಡಪ್ಪ, ನಾನೇ ಚಾಂಡಾಲ ಅಂತ ಹೇಳಿಕಾರ ನನ್ನ ಹೊರಗೆ ಕಳಿಸ್ಬೋದು, ಆದರೆ ನಿನ್ನೊಳಗೆ ಸಿಟ್ಟನ್ನುವಂಥ ಚಾಂಡಾಲ ಬಂದಲ್ಪ, ಅವನೇನು ಮಾಡೋದು ಅಂತ ಕೇಳಿದರು. ಆವಾಗ ಇವನು ಏನು ಮಾತಾಡಿಸ್ಬೇಕಂತೇಳಿ ಗೊತ್ತಾಗದ ಆ ಬ್ರಾಹ್ಮಣ ಅಂದ, ದಕ್ಷಿಣೆ ಕೊಟ್ರೆ ನಿನ್ನ ಒಳಗೆ ಬಿಡ್ತೀನಿ ಅನ್ನೋರಂಗೆ ಮಾತಾಡ್ದ. ಅಯ್ಯೋ, ಇನ್ನೊಬ್ಬ ಚಾಂಡಾಲ ನಿನ್ನೊಳಗೆ ಹೊಕ್ಕ, ಅವನ ಹೆಸರು ಆಶಾ ಚಾಂಡಾಲ ಅಂತ ಸಿದ್ಧಾರೂಢರಂದರು. ಆವಾಗ ಏನು ಮಾಡ್ಬೇಕಂತೇಳಿ ಮತ್ತೆ ಆ ಬ್ರಾಹ್ಮಣಗೆ ತಿಳಿವಲ್ತು. ಸುಮ್ಮನೆ ನಿಂತ. ಆವಾಗ ಸಂಕುಲಿತ ಚಾಂಡಾಲ ನಿನ್ನನ್ನು ಪ್ರವೇಶ ಮಾಡಿದಲ್ಲಪ್ಪ, ಒಬ್ಬ ಚಾಂಡಾಲನ್ನು ಹೊರಗೆ ಹಾಕಕ್ಕೆ ಹೋಗಿ ಮೂರು ಮಂದಿ ಚಾಂಡಾಲರನ್ನು ನಿನ್ನೊಳಗೆ ಹಾಕಿಕೊಂಡೆಲ್ಲಪ್ಪ ಅಂತಂದರು ಸಿದ್ಧಾರೂಢರು. ಅಷ್ಟನ್ಗುಡ್ದ ಕಂಗೆಟ್ಟಂಥ ಬ್ರಾಹ್ಮಣ, ಸರಿ, ನಿಂಜೋಡಿ ಏನು ಮಾತಾಡೋದೈತಿ, ನನಗೆ ಸ್ನಾನ ಸಂಧ್ಯಾ ವಂದನೆ ಮಾಡ್ಬೇಕೈತಿ, ಸರಿ ನಾ ಹೊಕ್ಕೇನೆ ಅಂತಂದ. ಆವಾಗ ಅಯ್ಯಯ್ಯೋ, ನೋಡು ನೋಡು, ಈಗ ಕರ್ಮಭ್ರಷ್ಟ ಚಾಂಡಾಲನು ನಿನ್ನನ್ನು ಪ್ರವೇಶ ಮಾಡಿದ. ಆವಾಗ ಆ ಬ್ರಾಹ್ಮಣಗೆ ಗೊತ್ತಾಯಿತು ಏನಂತಂದ್ರೆ, ಇವರು ಸಾಮಾನ್ಯರಲ್ಲ, ಮಹಾಜ್ಞಾನಿಗಳದಾರಂಥೇಳಿ ಗೊತ್ತಾಗಿ ಬ್ರಾಹ್ಮಣ ಕ್ಷಮಾ ಬೇಡಿದ. ಸ್ವಾಮಿ, ನಂದ ಮಹಾಪರಾಧವಾಯಿತು, ತಮ್ಮ ಯೋಗ್ಯತೆ ತಿಳಿಯದೆ ಅಪಮಾನ ಮಾಡಿ ಕ್ಷಮಿಸಬೇಕಂತ ಹೇಳಿಕಾರ ದೇಹ ಜಾತಿ ನೀತಿ ಭಾವಗಳನ್ನು ಮರೆತು ಆರೂಢರ ಪಾದಕ್ಕೆ ಮನೆದ ಅಂತ ಹೇಳ್ತಾರೆ. ಸಿದ್ಧಾರೂಢ ಪೋಳ ಬ್ರಾಹ್ಮಣಗೆ ಹೇಳ್ತಾರೆ ಏನಂದರೆ, ದೇಹದ ಹೊರಭಾಗವನ್ನು ನೋಡಿ ಚಾಂಡಾಲತ್ವವನ್ನು ಅಳಿಬಾರದಪ್ಪ, ಒಳಗಿದ್ದಂಥ ಭಾವನೆಗಳಿಂದ ಚಾಂಡಾಲತ್ವವನ್ನು ಅಳಿಬೇಕು. ಸಿಟ್ಟು ಬಂದ್ರೆ ಅವನೊಬ್ಬ ಚಾಂಡಾಲ, ಆಶೆ ಅನ್ನೋದು ಹುಟ್ಟಿದ್ರೆ ಅವನೊಬ್ಬ ಚಾಂಡಾಲ.
ಮೋಸ ಮಾಡುವ ಭಾವನೆ ಹುಟ್ಟಿದ್ರೆ ಅವನು ಒಬ್ಬ ಚಾಂಡಾಲ. ಹಿಂಗೆ ನಮ್ಮೊಳಗಿದ್ದಂಥ ಕೆಟ್ಟ ಗುಣಗಳನ್ನು ಚಾಂಡಾಲರಾಕ್ಕ ಹೊರತಾಗಿ ಯಾವ ವ್ಯಕ್ತಿಯಾಗಲಿ ಯಾವ ಶರೀರವಾಗಲಿ ಚಾಂಡಾಲವಾಗಲಿಕ್ಕೆ ಸಾಧ್ಯವಿಲ್ಲಪ್ಪ ಅಂತ ಹೇಳ್ಕಾರ ಹೇಳಿದರು. ಆವಾಗ ಬ್ರಾಹ್ಮಣಿಗೆ ಪಶ್ಚಾತ್ತಾಪವಾಯಿತು. ಎಂತಹ ಸತ್ಯವಾದ ಮಾತು, ಎಲ್ಲ ಕಾಲದಲ್ಲಿ ಎಲ್ಲ ದೇಶದಲ್ಲಿ ಎಲ್ಲ ಪರಿಸ್ಥಿತಿಗೂ ಅನ್ವಯಿಸುವಂತಹ ಮಾತಂತ ಹೇಳ್ಕಾರ ಬ್ರಾಹ್ಮಣ ಬಹಳ ಸಂತೋಷಪಟ್ಟ ತನ್ನ ಮನೆಗೆ ಹೊಳ್ಳಿ ಹೋದ. ಹೊಳ್ಳಿ ಹೋಗಿದಾನ ಕರೆ ಮೀನಾಕ್ಷಿ ದೇವಿಯ ದರ್ಶನವನ್ನು ಸಿದ್ಧಾರೂಢರಿಗೆ ಮಾಡಿಸಿ ಹೋಗಿದನ. ಆದ್ರೂ ಸಹಿತ ಸಿದ್ಧಾರೂಢರ ಮಾತು ಅವನ ಕಿವಿಯೊಳಗೆ ಗುಂಯಿ ಅನ್ನಕತ್ತಿತ್ತು. ಮತ್ತು ಹೊಳ್ಳಿ ಬಂದ, ಯಪ್ಪ ನಮ್ಮ ಮನೆಗೆ ಪ್ರಸಾದಕ್ಕೆ ಬರಬೇಕು ಅಂತ ಹೇಳ್ಕಾರ ಆ ಬ್ರಾಹ್ಮಣ ನಿವೇದನೆ ಮಾಡಿದ. ಆವಾಗ ನೋಡಪ್ಪ, ಮಹಾತ್ಮರನ್ನು ನಿನ್ನ ಮನೆಗೆ ಕರ್ಕೊಂಡು ಹೋಗಿ ಉಣಿಸೋಕ್ಕಿಂತನೂ ಮಹಾತ್ಮರಿದ್ದಲ್ಲಿನ ಪ್ರಸಾದವನ್ನು ತಂದು ನೀವು ಉಣಿಸಿದ್ರೆ ನಿನಗೆ ಹೆಚ್ಚಿನ ಒಂದು ಪುಣ್ಯ ಪ್ರಾಪ್ತಿಯಾಗ್ತೈತಿ ಅಂತ ಹೇಳ್ಕಾರ ಸಿದ್ಧಾರೂಢಪ್ಪನವರು ಹೇಳಿದಾಗ ಆ ಬ್ರಾಹ್ಮಣ ಏನು ಮಾಡಿದ ಅಂತಂದ್ರೆ ಮನೆಯಿಂದನ ಪ್ರಸಾದವನ್ನು ತಗೊಂಡು ಬಂದು ಸಿದ್ಧಾರೂಢರಿಗೆ ಉಣಿಸಿ ಸಿದ್ಧಾರೂಢರ ಕರುಣೆಯನ್ನು ಪಡ್ಕೊಂಡ. ಮುಂದೆ ಎಷ್ಟೋ ದಿವಸ ಉಪವಾಸವಿದ್ದರೂ ಆತುರವಿಲ್ಲದೆ ಬೇಕು ಬೇಡ ಅನ್ನುವಂಥ ಭಾವ ಇರಲಾರ್ದಂಗೆ ಸಿದ್ಧಾರೂಢಪ್ಪಗಳ ಪ್ರಸಾದವನ್ನು ಸ್ವೀಕಾರ ಮಾಡಿ ಮುಂದೆ ರಾಮೇಶ್ವರಕ್ಕೆ ಹೋದರು. ಅಲ್ಲಿನೂ ಒಂದೆರಡು ದಿವಸ ತಿರ್ನಲವೇರಿಯ ತಿರ್ನಲ ಸ್ವಾಮಿಯ ದರ್ಶನ, ತೋತಾದ್ರಿ ಒಳಗೆ ನಾರಾಯಣ ಮೂರ್ತಿಯ ದರ್ಶನ, ತಿರುಕರಾನನ ಲಂಚಿ ನಾರಾಯಣನ ದರ್ಶನ ಅಂಥೇಳಿ ಅಲ್ಲಿ ಕೆಲವು ದಿವಸ ಉಳಿದ್ರು. ಸೂರ್ಯ ಬಂದರೆ ಸುದ್ದಿಯಾಗದಿದ್ದಿತ್ತಿ ಅಂತನ್ನವರಂಗೆ ತಿರುಕರಾನ ದೇವಾಲಯದೊಳಗೆ ಒಬ್ಬ ಬ್ರಹ್ಮಜ್ಞಾನಿಗಳು ವಾಸ್ತವ್ಯ ಮಾಡಿದಾರಂತ ಹೇಳ್ಕಾರ ಸುದ್ದಿ ಹರಡಿತು. ಮಹಾತ್ಮರನ್ನು ಕಾಣಬೇಕಂತ ಹೇಳ್ಕಾರ ಅನೇಕ ಮಂದಿ ಅಲ್ಲಿ ಬರಾಕತ್ರ ಸಿದ್ಧಾರೂಢರ ಭೇಟಿಗೆ. ಕೆಲವು ಮಂದಿ ಅವ್ರ ಜೊತೆ ವಾದ ವಿವಾದ ಮಾಡಿದರು, ಕೆಲವು ಮಂದಿ ಅವರನ್ನು ಪರೀಕ್ಷೆ ಮಾಡಿದರು, ಕೆಲವು ಮಂದಿ ತಮ್ಮ ಸಂಶಯವನ್ನು ನಿವಾರಣೆ ಮಾಡಿಕೊಂಡ್ರು. ಬಂದವ್ರು ಹಂಗೆ ಬರ್ತಿರ್ಕಿಲ್ಲ, ಹಾಲು ಹಣ್ಣು ತೊಗೊಂಡು ಬರ್ತಿದ್ರು. ಅದೆಲ್ಲವನ್ನು ಸ್ವಲ್ಪ ಸ್ವೀಕಾರ ಮಾಡಿ ಬಂದಂಥವರೆಲ್ಲರಿಗೂ ಸಹಿತ ಸಿದ್ಧಾರೂಢಪ್ಪಗಳು ಆ ಪ್ರಸಾದವನ್ನು ಹಂಚಿ ಕಳಿಸ್ತಿದ್ರು. ಒಂದು ದಿವಸ ಒಬ್ಬ ಶಾಸ್ತ್ರಿ ಬಂದು, ಸ್ವಾಮಿ, ಮುಮುಕ್ಷುತ್ವವು ಧರ್ಮವೋ ಗುಣವೋ ದಯಮಾಡಿ ನನಗೆ ತಿಳಿಸ್ಬೇಕು ಅಂತ ಕೇಳಿದ. ಆವಾಗ ಸಿದ್ಧಾರೂಢರು ಹೇಳಿದರು, ಮುಮುಕ್ಷುತ್ವವು ಜೀವನ ಧರ್ಮವಲ್ಲ, ಯಾಕೆಂದರೆ ಅದು ಜೀವನ ನಿತ್ಯ ಸ್ಥಿತಿಯಲ್ಲ. ಹೇಗೆ ಅಗ್ನಿಯ ಧರ್ಮ ಉಷ್ಣತೆ ಇರುವುದೋ ಹಾಗೆಯೇ ಜೀವನ ಧರ್ಮ ಮುಮುಕ್ಷುತ್ವ ಅಲ್ಲ. ಇನ್ನು ಮುಮುಕ್ಷುತ್ವವು ಗುಣವೆಂದರೆ ಅದನ್ನು ಹೊಂದಿದವನು ಅಭ್ಯಾಸದಲ್ಲಿ ಪ್ರವೃತ್ತನಾಗುತ್ತಿದ್ದಿಲ್ಲ. ಆದ್ದರಿಂದ ಅದು ಅಭ್ಯಾಸ ಸಂಜನಿತ ಭಾವವೇ ಮುಮುಕ್ಷುತ್ವ ಅಂಥೇಳಿ ವಿವರಿಸಿದರು. ಸಿದ್ಧಾರೂಢರ ಬೋಧನೆಯಿಂದ ಶಾಸ್ತ್ರಿಗೆ ಬಹಳ ಸಮಾಧಾನ ಆತು. ಮುಂದೆ ಪಿಚ್ಚಂಡಯ್ಯ ಅನ್ನುವಂಥ ಶಾಸ್ತ್ರಿ ಬಂದು ಎಷ್ಟೋ ಜನರಿಗೆ ಪ್ರಶ್ನೆ ಕೇಳಿ ಅವ ಬಹಳ ಮಂದಿನ ಪರೀಕ್ಷೆ ಮಾಡಿದ್ದ. ಅದೇ ರೀತಿ ಸಿದ್ಧಾರೂಢರಂತೆ ಬಂದು ತನ್ನ ಸಂಶಯವನ್ನು ನಿವಾರಣೆ ಮಾಡಿಕೊಂಡ. ಪೃಥ್ವಿಯು ಈ ಭೌತಿಕಕ್ಕೆ ಆಧಾರವಾಗಿದ್ದರೆ ಮುಂದೆ ಅಲ್ಲಿ ಅವನು ಪ್ರಶ್ನೆ ಮಾಡ್ತಾನೆ ಏನಂದರೆ, ಸಾಧುಗಳೇ, ನನ್ನ ಒಂದು ಸಣ್ಣ ಪ್ರಶ್ನೆಗೆ ಉತ್ತರ ಕೊಡ್ತೀರೇನ ಅಂತ ಕೇಳ್ದ. ಕೇಳಿ ಗೊತ್ತಿದ್ದರೆ ಹೇಳ್ತೀನಿ ಅಂತ ಸಿದ್ಧಾರೂಢರಂದರು. ಪೃಥ್ವಿಯು ಈ ಭೌತಿಕಗಳಿಗೆ ಆಧಾರವಾಗಿದೆ, ಪೃಥ್ವಿಗೆ ಯಾವುದು ಆಧಾರ ಆಗೈತಿ ಅಂತ ಸಿದ್ಧಾರೂಢರನ್ನು ಕೇಳಿದ. ಆವಾಗ ಸರಿ ಕೇಳಿ, ಪೃಥ್ವಿಯು ಜಲದ ಮೇಲೆ ಇರುವುದು, ತದಾಪ್ಯ ಪೃಥ್ವಿ ಅಂತ ಹೇಳಿಕ್ಯಾರ ಪರಾಶರ ಶ್ರುತಿ ಹೇಳ್ತೈತಿ. ಜಗತ್ತಿಗೆ ಆಧಾರ ಅಗ್ನಿ, ಅದಕ್ಕಾಗಿ ಆಗ್ನೇರಾಪಹ ಅಂತ ಹೇಳಿಕಾರ ಶ್ರುತಿ ಹೇಳ್ತೈತಿ. ಅಗ್ನಿ ವಾಯುವಿನಿಂದ ಉತ್ಪತ್ತಿವಾದದ್ದು, ಅದಕ್ಕೆ ವಾಯುರಗ್ನಿ ಅಂತ ಹೇಳಿಕಾರ ಶ್ರುತಿ ಹೇಳ್ತೈತಿ. ವಾಯುವಿಗೆ ಆಕಾಶನ ಆಧಾರ, ಆಕಾಶಾದ್ವಾಯ ಅಂತ ಹೇಳಿಕಾರ ವೇದಗಳ ಪ್ರಮಾಣ ಐತಿ. ಯಾಕಂದ್ರೆ ವಾಯು ಆಕಾಶದ ಶ್ವಾಸ ಅಂತ ಹೇಳಿಕಾರ ಜ್ಞಾತ ಜನರು ಹೇಳ್ತಾರೆ. ಆ ಆಕಾಶಕ್ಕೆ ಆಧಾರವಾಗಿ ಅಧಿಷ್ಠಾನವಾಗಿ ಅಕ್ಷರ ಪರಮಾತ್ಮನಿರುವನು. ತಸ್ಮಾದ್ವಾರ ಏತಸ್ಮಾದಾತ್ಮನಃ ಅಂತ ಹೇಳಿಕಾರ ಹೇಳಿದಾರೆ. ತಸ್ಮಾದ್ವಾ ಏತಸ್ಮಾದಾತ್ಮನಃ ಆಕಾಶಃ ಸಂಭೂತಃ ಎಂದು ಶ್ರುತಿ ಹೇಳ್ತೈತಿ ಅಂತ ಹೇಳಿಕಾರ ಸಿದ್ಧಾರೂಢರು ಹೇಳ್ತಾರೆ. ಅಕಾರತೋ ಬ್ರಹ್ಮ, ಉಕಾರತೋ ವಿಷ್ಣು, ಮಕಾರ ಮಹಾದೇವ, ಓಂಕಾರತೋ ರೂಪ ಅನ್ನೋರಂಗ ಭೂಮಿ ಆಧಾರವಾಗಿ ನಾವು ನಿಂತ್ವಿ, ನೀರಿಗೆ ಆಧಾರವಾಗಿ ಭೂಮಿ ನಿಂತಿತು, ಅಗ್ನಿಗೆ ಆಧಾರವಾಗಿ ನೀರು ನಿಂತಿತು, ವಾಯುವಿಗೆ ಆಧಾರವಾಗಿ ಅಗ್ನಿ ನಿಂತಿತು, ಆಕಾಶಕ್ಕೆ ಆಧಾರವಾಗಿ ವಾಯು ನಿಂತಿತು.
ಆಕಾಶ ಓಂಕಾರದ ಆಧಾರವಾಗಿ ನಿಂತೈತಿ ಅಂತ ಹೇಳಿಕಾರ ವಿಶೇಷವಾದಂಥ ಬೋಧನೆಯನ್ನು ಸಿದ್ಧಾರೂಢರು ಮಾಡಿದರು. ಮುಂದೆ ಒಂದು ದಿವಸ ರಾಮಭಟ್ಟನಂತಹ ಅನ್ನುವಂತಹ ಮಹಾಜ್ಞಾನಿಯಲ್ಲಿ ಬಂದ ಒಂದು ಪ್ರಶ್ನೆ ಕೇಳ್ತಾನ, ಸ್ವಾಮಿ, ಈ ಪ್ರಪಂಚ ಯಾವ ಪ್ರಕಾಶದಿಂದ ಬೆಳಗಲ್ಪಟ್ಟಿತು ಅಂತ ಹೇಳ್ಕಾರ. ಹಗಲು ಸೂರ್ಯನಿಂದ, ರಾತ್ರಿ ದೀಪ, ನಕ್ಷತ್ರ, ಚಂದ್ರಗಳಿಂದ ಬೆಳಗಲ್ಪಡುವುದು. ಆದರೆ ಇದು ಯಾವುದರಿಂದ ಬೆಳಗಲ್ಪಡುತ್ತದೆ ಎಂಬುದನ್ನು ನೀನು ಹೇಳಬಲ್ಲಿಯಾ ಅಂತ ಸಿದ್ಧಾರೂಢರನ್ನು ಕೇಳಿದರು. ನೇತ್ರದಿಂದ ಬೆಳಗಲ್ಪಡುವವು, ಕಣ್ಣು ಮುಚ್ಚಿದಾಗ ಬುದ್ಧಿಯಿಂದ, ಬುದ್ಧಿಯು ಯಾವ ವಸ್ತುವಿನಿಂದ ಬೆಳಗಲ್ಪಡುತ್ತದೆ ನನಗೆ ತಿಳಿಯದು, ತಾವೇ ತಿಳಿಸಬೇಕು ಅಂಥೇಳಿ ಕೇಳಿದ. ಆವಾಗ ಕೇಳು, ಅಹಂಕಾರಯುಕ್ತ ಚಿದಾಭಾಸದಿಂದ ಬುದ್ಧಿಯು ಬೆಳಗಿಸಿಕೊಳ್ಳುತ್ತದೆ. ಆ ಚಿದಾಭಾಸನು ಸಮಾಧಿಯಲ್ಲಿ ಲಯವಾದಾಗೆ ಆತ್ಮನೊಬ್ಬನೇ ಉಳಿಯುವನು. ಯಾವ ಆತ್ಮನು ಶ್ವೇತ ರಜಪ್ತಿ ಶೂನ್ಯ ಸ್ವಯಂ ಪ್ರಕಾಶ ಪರಮಾತ್ಮನಿರುವನು ಅವನೇ ನೀನಿರುವಿ ಅಂಥೇಳಿ ಕರೆ ಹೇಳಿ, ನೋಡಪ್ಪ, ಆತ್ಮ ಅನ್ನುವಂಥ ಒಂದು ವಿಶೇಷವಾದಂಥ ಪ್ರಕಾಶ, ಅದರಿಂದನೇ ಈ ಜಗತ್ತ ಬೆಳಗತೈತಿ ಅಂತ ಹೇಳಿಕಾರ ವಿಶೇಷವಾದಂಥ ಬೋಧನೆಯನ್ನು ಸಿದ್ಧಾರೂಢಪ್ಪನವರು ಅಲ್ಲಿ ಮಾಡ್ತಾರೆ. ಬ್ರಹ್ಮಾತ್ಮೈಕ್ಯ ಅನ್ನುವಂಥ ವಸ್ತು ಲಕ್ಷಣಗಳಿಂದ ಲಕ್ಷಿಸಲ್ಪಡುವಂಥ ಆನಂದ ಗುಣ ಐತಲ್ಲ, ಅದನ್ನು ನಾವು ಹೊಂದಬೇಕು ಅಂತ ಹೇಳ್ಕಾರ ವಿಶೇಷವಾಗಿ ಹೇಳ್ತಾರೆ. ಮುಂದೆ ಅನೇಕ ಭಕ್ತರು ಆ ಕ್ಷೇತ್ರದಲ್ಲಿ ಸಿದ್ಧಾರೂಢ ದರ್ಶನ ಪಡ್ಕೊಂಡು ತಮ್ಮ ತಮ್ಮ ಸಂಶಯಗಳನ್ನು ನಿವಾರಣೆ ಮಾಡಿಕೊಂಡ್ರು ಅಂಥೇಳಿ ಈ ಒಂದು ಅಧ್ಯಾಯದಲ್ಲಿ ವಿಶೇಷವಾಗಿ ಹೇಳ್ತಾರೆ. ನಾಳಿನ ದಿವಸ ಮತ್ತು ನಾವು 16ನೇ ಅಧ್ಯಾಯವನ್ನು ನೋಡಿ ಪುನೀತರಾಗೋಣ.